ಬಳಿಕ ಅವರು ಈ ತಿದ್ದುಪಡಿ ಮಸೂದೆಗೆ ಇಪ್ಪತ್ತೈದು ರಾಜ್ಯಗಳ ವಕ್ಫ್ ಮಂಡಳಿಗಳು ಸಮ್ಮತಿ ನೀಡಿದ್ದು ಸಮಾಜದ ಎಲ್ಲ ವರ್ಗಗಳು ಇದನ್ನು ಬೆಂಬಲಿಸಲಿವೆ ಎಂದರು ವಕ್ಫ್ ತಿದ್ದುಪಡಿ ಕುರಿತು ಜಂಟಿ ಸಂಸದೀಯ ಮಂಡಳಿಯಲ್ಲಿ ನಡೆದ ಚರ್ಚೆಗಳು ಐತಿಹಾಸಿಕವಾಗಿದ್ದು ಸಂವಿಧಾನ ಮತ್ತು ಕಾನೂನು ತಜ್ಞರ ಸಲಹೆ ಪಡೆಯಲಾಗಿದೆ ಎಂದರು ಈ ತಿದ್ದುಪಡಿ ಮಸೂದೆ ಮುಸ್ಲಿಂ ಸಮುದಾಯದವರ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಿಲ್ಲ ಕೇವಲ ವಕ್ಫ್ ಮಂಡಳಿ ಆಸ್ತಿಗೆ ಸಂಬಂಧಿಸಿದೆ ವಕ್ಫ್ ಮಂಡಳಿಯನ್ನು ಜಾತ್ಯತೀತಗೊಳಿಸುವುದು ಹಾಗೂ ಎಲ್ಲರೂ ಒಳಗೊಳ್ಳುವಂತೆ ಮಾಡುವುದು ಇದರ ಉದ್ದೇಶ ಯಾರದೇ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಅಥವಾ ಮಸೀದಿಗಳ ಆಡಳಿತ ನಿರ್ವಹಿಸುವ ಯಾವುದೇ ಉದ್ದೇಶ ಇದರಲ್ಲಿ ಇಲ್ಲ ಮಸೂದೆಯ ಬಗ್ಗೆ ಜನರಲ್ಲಿ ತಪ್ಪು ಮಾಹಿತಿ ಹರಡಲಾಗುತ್ತಿದೆ ಇದು ಸರಿಯಲ್ಲ ಮಸೂದೆ ರಚನೆ ಮುನ್ನ ಸರ್ಕಾರ ಹಾಗೂ ಜಂಟಿ ಸಂಸದೀಯ ಸಮಿತಿ ಎಲ್ಲ ಭಾಗಿದಾರರೊಂದಿಗೆ ವಿಸ್ತೃತ ಚರ್ಚೆ ನಡೆಸಲಾಗಿದೆ ಎಂದು ತಿಳಿಸಿದರು ಪ್ರಸಕ್ತ ವಕ್ಫ್ ಕಾನೂನಿನ ಕೆಲವು ನಿಯಮಗಳು ದುರ್ಬಳಕೆಯಾಗುತ್ತಿದ್ದು ದೇಶದ ಯಾವುದೇ ಜಮೀನನ್ನು ವಕ್ಫ್ ಮಂಡಳಿಯದ್ದು ಎಂದು ಘೋಷಿಸುವ ಅವಕಾಶವಿದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೆಹಲಿ ನಗರ ಒಂದರಲ್ಲೇ ನೂರ ಆಸ್ತಿಗಳು ವಕ್ಫ್ ಮಂಡಳಿಗೆ ಸೇರ್ಪಡೆಯಾಗಿವೆ ಇಡೀ ಜಗತ್ತಿನಲ್ಲೇ ಭಾರತದಲ್ಲಿ ವಕ್ಫ್ ಆಸ್ತಿಗಳು ಅತಿ ಹೆಚ್ಚು ಇದ್ದರೂ ಮುಸ್ಲಿಂ ಸಮುದಾಯದ ಬಹುತೇಕರು ಇನ್ನೂ ಬಡವರಾಗಿಯೇ ಇದ್ದಾರೆ ಎಂದರು वरिष्ठ नेता सब सदन में बैठे हम लोग सुन रहे हैं मैं अपने आप को बहुत भाग्यवान मानता हूँ भाग्यशाली हूँ प्रधानमंत्री नरेंद्र मोदी जी ने मेरे जैसे एक साधारण सदस्य को इतना पुण्य काम करने का मौका दिया है इस बिल को यहां रखने का मौका दिया है करोड़ों करोड़ों गरीब मुसलमान पहले दुआ देने वाला है दुआ में अकेला क्यों लो ये दुआ आप भी लेना चाहिए इस बिल को समर्थन दीजिए यह मेरा अनुरोध है अमित बोधन गृह सचिव अमित शाह ಈ ಹಿಂದೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದ್ದ ಮಸೂದೆಯನ್ನು ಸದನದ ಎದುರು ಮಂಡಿಸಲಾಗಿತ್ತು ನಂತರ ಪ್ರತಿಪಕ್ಷಗಳ ಆಗ್ರಹದಂತೆ ಜಂಟಿ ಸಂಸದೀಯ ಸಮಿತಿ ಜೆಪಿಸಿ ರಚಿಸಲಾಯಿತು ಪ್ರಜಾಸತ್ತಾತ್ಮಕವಾಗಿ ಜೆಪಿಸಿ ಸುದೀರ್ಘ ಚರ್ಚೆ ನಡೆಸಿ ವರದಿ ಪ್ರಕಟಿಸಿದೆ ಎಂದರು ಜೆಪಿಸಿ ಅನುಸಾರ ಮಸೂದೆಯನ್ನು ಮತ್ತೆ ಸಚಿವ ಸಂಪುಟ ಅನುಮೋದಿಸಿ ಇದೀಗ ಸದನದಲ್ಲಿ ಮಂಡಿಸಲಾಗಿದೆ ಸದಸ್ಯರ ಆಗ್ರಹದಂತೆ ರಚಿಸಲಾಗಿದ್ದ ಜೆಪಿಸಿ ನೀಡಿದ ವರದಿಯನ್ನು ಪ್ರಶ್ನೆ से से वाला वक्त वक्त बो, वक्त परिषद और उन्नीस सौ पचानवे से आए ये पूरा झगड़ा जो चल रहा है आपने नॉन हिंदू को रख दिया और नॉन मुस्लिम को रख दिया गैर मुस्लिम को रखा ವಕ್ಫ್ ತಿದ್ದುಪಡಿ ಮಸೂದೆ ಕುರಿತು ಕೆಲವು ಪಕ್ಷಗಳು ಹಾಗೂ ಕೆಲವರು ತಮ್ಮ ಮತ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಸುಳ್ಳು ಹೇಳುತ್ತಿದ್ದಾರೆ ಮುಸ್ಲಿಂ ಸಮುದಾಯದಲ್ಲಿ ಆತಂಕ ಮೂಡಿಸುತ್ತಿದ್ದಾರೆ ಆದರೆ ವಕ್ಫ್ ಮಸೂದೆ ಯಾವುದೇ ಧಾರ್ಮಿಕ ಆಚರಣೆಯಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಬದಲಿಗೆ ದಾನವಾಗಿ ನೀಡಲಾದ ಜಮೀನುಗಳ ನಿರ್ವಹಣೆ ಸಮರ್ಪಕವಾಗಿ ಆಗುತ್ತಿದೆಯೇ ಕಾನೂನು ಅನುಸಾರ ಇದೆಯೇ ಎಂಬುದರ ಬಗ್ಗೆ ವಹಿಸಲಾಗಿದೆ ವಕ್ಫ್ ಮಂಡಳಿಯ ಮೂಲ ಉದ್ದೇಶ ಈಡೇರಿಕೆಗೆ ಪೂರಕವಾಗಿದೆ ಎಂದರು उसमें कोई गैर मुस्लिम व्यक्ति रखने का प्रावधान किया भी नहीं है हम करना भी नहीं चाहते हैं मान ಪಂಚಾಯತ್ ರಾಜ್ ಖಾತೆ ಸಚಿವ ರಾಜೀವ್ ರಂಜನ್ ಸಿಂಗ್ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ಈ ಮಹತ್ವದ ಮಸೂದೆ ಮಂಡಿಸಿದೆ ಆದರೆ ಮತ ಬ್ಯಾಂಕ್ ಕಾರಣದಿಂದ ಧಾರ್ಮಿಕತೆಯನ್ನು ದುರ್ಬಳಕೆ ಮಾಡಿಕೊಳ್ಳುವವರು ಹಾಗೂ ವಕ್ಫ್ ಮಂಡಳಿಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳ ಬಯಸುವವರು ಮಾತ್ರ ಈ ಮಸೂದೆಯನ್ನು ವಿರೋಧಿಸುತ್ತಿದ್ದಾರೆ ಎಂದು ಟೀಕಿಸಿದರು ಮುಸಲ್ಮಾನ आज उसको नेरेटिव बनाया जा रहा है क्यों नेरेटिव बनाया जा रहा है आप मोदी जी को कोस रहे हैं अरे भाई मोदी जी का चेहरा अगर आपको पसंद नहीं आता है तो मत देखिए मोदी जी की तरफ उनके अच्छे काम का प्रशंसा करिए यही काम करिए ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್ ಈ ಮಸೂದೆಯು ದೇಶದ ಅಖಂಡತೆ ಮತ್ತು ಶಾಂತಿ ಸೌಹಾರ್ದತೆಗೆ ವಿರುದ್ದವಾಗಿದೆ ಈ ವಿಧೇಯಕದ ಮೂಲಕ ಬಿಜೆಪಿ ವಿಭಜಿಸಿ ಆಳುವ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು और इसलिए आज इस बिल के विरोध में है ये बिल हमारे देश की अखंडता ये बिल हमारे संविधानिक मूल्य ये देश हमारे की सम्मान ये देश हमारे अमन शांति और सदन और जेपीसी में जिस प्रकार सा विचार होना चाहिए था उस सब के विरोध में है समाजवादी पक्ष वरिष्ठ अखिलेश यादव वक्फ मसूदे हिंदी नीति समर्पक विश्वासारहवल देश बहुत विरोध ಪ್ರಸ್ತುತ ಲೋಕಸಭೆಯಲ್ಲಿ ವಕ್ಫ್ ಮಸೂದೆ ಚರ್ಚೆ ಪ್ರಗತಿಯಲ್ಲಿದೆ.